ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘಟನೆಗಳ ಒಕ್ಕೂಟಕ್ಕೆ ಜಿಂದಾಬಾದ್ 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 ಜಿಂದಾಬಾದ್. ಏನು ಇವತ್ತಿನ ದಿನ ಈ ಪತ್ರಿಕಾ ಮಾಧ್ಯಮದ ಒಂದು ಪ್ರಸಾರವನ್ನು ನಾವು ಏನು ಇವತ್ತು ಮಾಡ್ತಾ ಇದ್ದೀವಿ ಅಂದರೆ, ಭಾನುವಾರ ಏನು ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿಯಲ್ಲಿ ಮುಂಗಾನಹಳ್ಳಿ ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬಂದಂಥ ಕೋಡಗಲ್ ಗ್ರಾಮದಲ್ಲಿ ಏನು ಘಟನೆ ನಡೆಯಿತು ಅನ್ನೋದು ವಿಚಾರವನ್ನು ಸ್ಪಷ್ಟವಾಗಿ ನಾನು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಈ ಘಟನೆ ಬಗ್ಗೆ ಕೆಲವರು ಏನು ಜಾತಿ ರಾಜಕೀಯ ಮಾಡೋಕ್ಕೆ, ಜಾತಿ ಮೇಲೆ ಜಾತಿ ಎತ್ತಿಕಟ್ಟಕ್ಕೆ ಇದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಆ ಥರ ಯಾವುದು ನಡೆದಿಲ್ಲ. ನಮಗೂ ಒಕ್ಕಲಿಗರಂದರೆ ತುಂಬ ಪ್ರೀತಿ ಇದೆ. 100ಕ್ಕೆ 99% ಒಕ್ಕಲಿಗರ ಜೊತೆಯಲ್ಲಿ ನಾವು ಇದ್ದೀವಿ, ಅವ್ರ ಜೊತೆಯಲ್ಲಿ ನಾವು ಇದ್ದೀವಿ, ನಮ್ಮ ಜೊತೆಯಲ್ಲಿ ಅವರು ಇದ್ದಾರೆ. ಕೆಲವರಷ್ಟೇ, ಕೆಲವರು ಒಕ್ಕಲಿಗರು ಜಾತಿ ರಾಜಕೀಯ ಮಾಡಿಕೊಂಡು ಅವರ ಜೀವನೋಪಯೋಗಕ್ಕೋಸ್ಕರ ಪ್ಲಾನ್ ಮಾಡಿ ಎತ್ತುಗಟ್ಟಿ ನನ್ನನ್ನು ಕೊಲೆ ಮಾಡೋಕ್ಕೆ ಸುಪಾರಿ ಮಾಡ್ತಾಯಿದ್ದಾರೆ. ಇದು ವಾಸ್ತವಾಂಶ. ನಾನು ನಡೆದಿರೋ ಘಟನೆಯನ್ನು ಸ್ಪಷ್ಟವಾಗಿ ಹೇಳ್ತೀನಿ. ದಯವಿಟ್ಟು ಎಲ್ಲ ಪತ್ರಿಕಾ ಮಿತ್ರರು ಸ್ಪಷ್ಟವಾಗಿ ಇದು ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಾಮಿ, ನಾನು ಹೇಳೋದೇನೆಂದರೆ, ಭಾನುವಾರ 5:30 ಗಂಟೆಯಲ್ಲಿ ನಾನು ಮನೆಯಿಂದ ಆಚೆ ಕಡೆ ಬಂದೆ. ಅಷ್ಟೊತ್ತಿಗೆ ಸನ್ಮಾನ್ಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಸಚಿವರಾದಂಥ KH ಮುನಿಯಪ್ಪನವರ ಅಳಿಯ ಅಣ್ಣನ ಮಗಂದು ಮದುವೆ ಆಗಿತ್ತು. ಅದಕ್ಕೆ ಸುಮಾರು ಜನ ಬೀಗುರೋಟಕ್ಕೆ ಬಂದಿದ್ರು. ಅಲ್ಲಿ ನನ್ನನ್ನು ಮಾತಾಡೋಕ್ಕೆ ಒಂದು 5 ಜನ ಬಂದರು. ಊಟ ಮಾಡ್ಕೊಂಡು, ಏನಪ್ಪ ಅಂದರೆ ಊಟಕ್ಕೆ ಬಂದಿದ್ದೀವಣ್ಣ, ಇಲ್ಲಿ ಕರಿ ಹೇಳಿದರು ಅಂತ ಮಾತಾಡ್ತಾಯಿದ್ರು. ಅದನ್ನು ನಾನು ಸ್ಪಷ್ಟವಾಗಿ ನೀಟಾಗಿ ಅವ್ರು ಕೇಳ್ತಾ ಇದ್ದರೆ ಕೇಳ್ತಾ ಇದ್ದೆ ಅಷ್ಟೇ. ನಾನು ಈ ಥರ ನಿಂತ್ಕೊಂಡಿದ್ದೀನಿ. 5:30 5:15 ಗಂಟೆಯಲ್ಲಿ ಕರೆಕ್ಟಾಗಿ ಆಂಧ್ರದಿಂದ, ಅಂದರೆ ಆಂಧ್ರ ಕಡೆಯಿಂದ ಒಂದು ಟಾಟಾ ಏಸಿ ಬರುತ್ತೆ ಸರ್. ಅವರು ಓ ಅಂತ ಜೋರಾಗಿ ಬರ್ತಾಯಿದ್ರು. ಅದಕ್ಕೆ ನಾವು ಇನ್ನೂ ಸ್ವಲ್ಪ ದೂರ ಹೋದ್ವು. ಅವ್ರು ಕುಡಿದು ಬಿಟ್ಟಿದ್ದಾರೆ. ಏಕೆ ಯಾಕೆ ಬಂದು ನನ್ನ ಕೈಗೆಲ್ಲ ಪೆಟ್ಟಾಯಿತು, ಗುದ್ದುಬಿಟ್ರು ಅವರು. ನನಗೆ ಸುಮ್ಮನೆ ಸುಮ್ಮನೆ ಹೊಡೆಯೋದು ಅದು ಅಂತ ಹೇಳ್ತಾರೆ. ಯಾರು ನಾವು ಹೊಡೆದಿಲ್ಲ ನೋಡಿ, ಇದು ಏಟಾಗಿರೋದು ಇದೆಲ್ಲ.
ಯಾವಾಗ ಗುದ್ದರು ಅವಾಗೆಲ್ಲ ಗಾಯ ಅಲ್ಲಿದ್ದವರು ಎತ್ತಿ ನಿಲ್ಲಿಸಿದರು. ಅಷ್ಟೊತ್ತಿಗೆ ನನ್ನ ಮಕ್ಕಳು ಮುಂದೆ ಇದ್ದರು. ಅವರು ಗುದ್ದುಕೊಂಡು ಹೋದಾಗ ಅವ್ರು ಬಂದು ಹೊರಟೋಗ್ತಾ ಇದ್ರೆ ನಿಲ್ಲಿಸಿದ್ರು ಅಷ್ಟೇ, ನಿಲ್ಲಿಸಿದ್ರು. ನಿಲ್ಲಿಸಿದಾಗ ಅವನು ಏನಪ್ಪ ನಿನಗೆ ಬುದ್ಧಿ ಇಲ್ವಾ ಅಂತ ನನ್ನ ಮಕ್ಕಳು ಕೇಳಿದ್ರು. ಗುದ್ದುಕೊಂಡು ಬರ್ತಾ ಇದೀಯಾ, ನಿನ್ ಜ್ಞಾನ ಇಲ್ವಾ ಅಂತ ಕೇಳಿದಕ್ಕೋಸ್ಕರ ಇಳಿದ್ಬಿಟ್ಟು ಅವರು ಕುಡಿದು ಬಿಟ್ಟಿದ್ದಾರೆ, ಈಗ ಏನಾಗುತ್ತೆ ನಿಮ್ಮ ಕೈಯಲ್ಲಿ ಅಂದರು. ಆವಾಗ ಇವರು ಎರಡೇಟ ಅವರು ಎರಡೇಟ ಹಾಕ್ಕೊಂಡಿದ್ದಾರೆ. ಅಷ್ಟೊತ್ತಿಗೆ ನಾನು ಹೋದೆ, ಗಲಾಟೆಗಳು ಬೇಡಪ್ಪ, ಸುಮ್ಮನೆ ಯಾಕೆ, ನೀನು ಹೊಟ್ಟೋಗಯ್ಯ ಅಂತೇಳಿ ಇವನು ಸಮಾಧಾನ ಮಾಡಿದೆ. ನಡೆದಿದ್ದು ವಾಸ್ತವಾಂಶ. ನನಗೆ 4 ಜನ ಮಕ್ಕಳು, ನನ್ನ ಮಕ್ಕಳ ಸಾಕ್ಷ್ಯವಾಗಿ ಇದು ರಿಯಲ್ ಫ್ಯಾಕ್ಟ್. ಇದು ರಿಯಲ್ ಫ್ಯಾಕ್ಟು. ನಾವು ಯಾವುದೇ ಗಾಡಿ ನಿಲ್ಲಿಸ್ಬಿಟ್ಟು ಉದ್ದೇಶಪೂರ್ವಕವಾಗಿ ನೀವು ಎಲ್ಲಿ ಪೀಡ್ ಹಾಕ್ಕೊಂಡಿದ್ದಾರೋ ಅದು ಏನು ತಂದಿದ್ದಾರೋ ನಮ್ಗೆ ಗೊತ್ತಿಲ್ಲ, ಯಾವ ಜಾತಿಯವರು ಅನ್ನೋದು ನಮ್ಗೆ ಗೊತ್ತಿಲ್ಲ. ನನಗೆ ಗುದ್ದಿದ್ರು, ನನ್ನ ಮಕ್ಳು ಎರಡೇಟ್ ಹಾಕಿದ್ರು, ಅವರು ಎರಡೇಟ್ ಹಾಕ್ಕೊಂಡಿದ್ರು. ಇದು ವಾಸ್ತವಾಂಶ. ಫೀಡ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ನನಗೆ ಗೊತ್ತಿಲ್ಲ. ಅವರು ನಾವು ಕೇಳಿಲ್ಲ, ಏನಿಲ್ಲ. ಅವ್ರ ಮೇಲೆ ಈಗಲೂ ಕೂಡ ನಾನು ಯಾವುದು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾವ ನಾನು ಗುದ್ದಿರೋನ್ನ ಗಾಡಿ ಮೇಲಾಗಲಿ ಅವ್ರ ಮೇಲಾಗಲಿ ಕಂಪ್ಲೇಂಟ್ ನಾನು ಕೊಟ್ಟಿಲ್ಲ. ಇಬ್ಬರು ಕುಡಿದು ಬಿಟ್ಟಿದ್ರು, ಇಬ್ಬರು ಜೋರಾಗಿ ಮಾತಾಡಿದ್ರೆ ಗಲಾಟೆ ಮಾಡಿಕೊಂಡ್ರು ಅಷ್ಟೇ. ಇನ್ನೊಬ್ಬರು ಅವರು 3 ಜನ ಇದ್ದರು, ಒಬ್ಬರಿದ್ರು ಪಾಪ ಅವ್ರೇನು ಮಾತಾಡಲಿಲ್ಲ, ಅವ್ರನ್ನ ಹೊಡೆದಿರೋರು ಇಲ್ಲ. ಎರಡೇಟ್ ಹಾಕ್ಕೊಂಡಿದ್ದಾರೆ, ಮಚ್ಚುಗಳು ಲಾಂಗಗಳು ಮಾರ್ಕಾಸ್ತುಗಳು ಅಂತ ಹೇಳಿದ್ದಾರೆ, ಯಾವುದಿಲ್ಲ. ಮಚ್ಚು ಲಾಂಗ ಅಂದರೆ ಏಟ್ ಹಾಕಿದ್ರೆ ಇರುತ್ತಾ, ಗಾಯಗಳಾಗಬೇಕು. ಸುಮ್ಮನೆ ಇದು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಏನಂತ ಆ ಕಡೆಯಿಂದ ಪೀಡೆ ಹಾಕ್ಕೊಂಡು ಬರ್ತಾ ಇತ್ತು ಕೋಳಿ ಫಾರಮ್ಗೆ, ಎಲ್ಲೋಗ್ತಾ ಇದ್ರಿ ಅಂತ ನಾವು ನಿಲ್ಲಿಸಿ ಕೇಳಿದ್ವಂತೆ. ಮತ್ತೆ ಚಂದ್ರಾರೆಡ್ಡಿಗೆ ಅಂತ ಹೇಳಿದ್ರಂತೆ. ಚಂದ್ರಾರೆಡ್ಡಿ ಹಾಗಾದರೆ ಅವನು ನನ್ನ ವಿರೋಧಿ, ಆ ನನ್ನ ಮಗನಿಗೆ ಹಾಕ್ಕೊಂಡು ಹೋಗ್ತೀಯಾ ಅಂತ ನಾವು ದೌರ್ಜನ್ಯ ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸತ್ಯಕ್ಕೆ ಸುಳ್ಳು. ಯಾವುದೇ ಕಾರಣಕ್ಕೂ ನಾವು ಮಾತಾಡಿಲ್ಲ, ಕೇಳಿಲ್ಲ, ಅಡ್ಡಕಟ್ಟಿಲ್ಲ. ನನಗೆ ಯಾವಾಗ ಗುದ್ದಿದ್ರೋ ನಾನು ಬಿದ್ದೋದೆ. ಆವಾಗ ಕೆಲವರು ನನ್ನ ಎತ್ತಿದ್ರು, ನಾನೇನು ಒಂದು ಏಟ್ ಹಾಕಿಲ್ಲ. ನನ್ನ ಮಕ್ಕಳು ಅವರು ಜಗಳ ಬಿದ್ದಿದ್ರು, ನಾನೇ ಇಬ್ಬರನ್ನ ಇದು ಮಾಡಿ ಸಮಾಧಾನ ಮಾಡಿ ಕಳಿಸ್ಬಿಟ್ಟೆ. ಇಷ್ಟು ನಡೀತಿತ್ತು ರಿಯಲ್ ಫ್ಯಾಕ್ಟು. ಹಾಗೆ ಏನಾಯ್ತು ಅಂದರೆ 5 ನಿಮಿಷಕ್ಕೆ ಹೊರಟೋಯ್ತು, ಮತ್ತೆ ಕಾಲು ಗಂಟೆಗೆ ವಾಪಸ್ ಬಂತು ಅದೇ ಗಾಡಿನ. ಆ ಗಾಡಿಯಲ್ಲಿ ಒಬ್ಬರು ಗೋವಿಂದ ರೆಡ್ಡಿ ಅನ್ನೋರು ಊರಿನಿಂದ ನನಗೆ ಫೋನ್ ಹಾಕಿದ್ರು, ಅಣ್ಣ ರಮೇಶ್ ಅಣ್ಣ ಏನಾದರೂ ಗಲಾಟೆ ಆಯ್ತಾ ಅಂದರು. ಹಿಂಗಾಯ್ತು ಅಂತ ಈಗ ನಾನು ಹೇಳಿದ್ನ, ಅದು ಹೇಳಿದೆ ಅವರು ಸುಮ್ಮನೆ ಆಗ್ಬಿಟ್ರು. ಮತ್ತೆ ಒಂದು 20 ನಿಮಿಷಕ್ಕೆ ಆ ಟೆಂಪೋನ್ನೇ ಕರ್ಕೊಂಡು ಬಂದು ಈ ಚಂದ್ರಾರೆಡ್ಡಿ ಅನ್ನೋರು ಕರ್ಕೊಂಡು ಬಂದರು. ಇವ್ರು ಫೋನುಗಳು ಮಾಡಿಕೊಂಡು ನಮ್ಮ ಮನೆ ದೂರ ಸ್ವಲ್ಪ ದೂರದಲ್ಲಿ ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ದಾರೆ. ಇವನ್ ಮಾತ್ರ ಕರ್ಕೊಂಡೋಗಿ ಟೆಂಪೋನ್ನ ಪಾಸ್ ಮಾಡಿಸಿ ಮತ್ತೆ ವಾಪಸ್ ಬಂದುಬಿಟ್ರು. ನಾನು ಆವಾಗ ತಗಲಿರೋದಕ್ಕೆ ಮದ್ದಿಟ್ಕೊಳ್ತಾ ಇದ್ದೀನಿ ಕೂತ್ಕೊಂಡು. ನಮ್ಗೇನು ಸಂಬಂಧಪ್ಪ, ಚಂದ್ರಾರೆಡ್ಡಿ ಆಗಲಿ ಹೋಗಲಿ ಯಾರಾದ್ರೂ ಹೋಗಲಿ ನಮ್ಗೇನು ಸಂಬಂಧ ಅಂತ ನಾವು ಸುಮ್ಮನೆ ಇದ್ದೀವಿ. ಒಂದು 2 ನಿಮಿಷ ಹಿಂಗೆ ಹೋಗಿದ್ದೆ, ತಕ್ಕಂತ ಎಲ್ಲ 15 ಜನ ಗಾಡಿಗಳಲ್ಲಿ ಬಂದಿದ್ದೆ. ನನ್ನ ಮಗನೇ ಬಾರ, ನನ್ನ ಮಗನೇ ನೀನು ಟೆಂಪೋ ನಿಲ್ಸಾಕ ಹೊಡೆದಿದ್ದು ಅಂತ ಬಂದ್ಬಿಟ್ಟು.
ನಾನು ಹೇಳ್ತಾ ಇದ್ದೀನಿ, ನೋಡಪ್ಪ, ನಾವೇನು ಹೊಡೆದಿಲ್ಲ, ನಡೆದಿರೋದು ಇದು ರಿಯಲ್ ಫ್ಯಾಕ್ಟು. ಮಾತುಗಳು ನಿಧಾನವಾಗಿ ಮಾತಾಡಿ ಅಂದರೆ ಬಾಯಿ ಬಂದಾಗೆಲ್ಲ ಮಾತಾಡಿಬಿಟ್ರು. ಅಲ್ಲಿದ್ದವರೆಲ್ಲ ಸಮಾಧಾನ ಪಡಿಸಿ ಇದು ಮಾಡಿದ್ರು. ಏನು ಮಾತೆತ್ತರೆ ಜಾತಿ ಬಗ್ಗೆ ಬೈಯೋದು ಅವರೇ, ಲಾಂಗ್ ತೋರಿಸೋರು ಅವರೇ, ರ್ಯಾಡ್ ತೋರಿಸೋದು ಅವರೇ, ಏನು ಸೂರಿ ತೋರಿಸ್ತಾರೆ. ನಾವು ಅದು ನಮ್ಮ ಮನೆ ಹತ್ರ ಬಂದು ನಮ್ಮ ಅಟ್ಯಾಕ್ ಮಾಡೋಕ್ಕೆ ಬಂದರೆ ನಾವು ಏನು ಮಾಡ್ಬೇಕು ಹೇಳಿ? ಎಲ್ಲ ಇಲ್ಲಿದ್ದಾರೆ ಜನನೂ. ಆವಾಗ ಎಲ್ಲರೂ ಸಮಾಧಾನ ಪಡಿಸಿ ಉಗಿದು ಕಳಿಸ್ಬಿಟ್ರು. ನಡೆದಿತ್ತು ಇದು ವಾಸ್ತವಾಂಶ. ಮತ್ತೆ ಏನಾಯ್ತಂದರೆ ನೈಟು 12 ಗಂಟೆ, 12 ಅಲ್ಲ 11:15 ಗಂಟೆಯಲ್ಲಿ ಇವರು ರಾಯಪಲ್ಯವ್ರನ್ನ ಮತ್ತು ಸಾಂಗ್ಪಲ್ಲಿ ಅವ್ರನ್ನ, ಕೋಡ್ಗಲ್ ಅವರು, ಬಟ್ಲಲ್ಲಿ ಅವರು, ಸೀಮಲಗೊಟ್ಟವರು, ಇವ್ರ ಗ್ರಾಮಸ್ಥರ ಯೂತ್ನನ್ನು ಎಲ್ಲರೂ ಸುಮಾರು 100 ಜನ ಕರೆಸ್ಕೊಂಡಿದ್ದಾರೆ. 100 ಜನ ಕರೆಸ್ಕೊಂಡು ನಮ್ಮ ಮನೆಗೆ ನುಗ್ಗಬೇಕಂತ ನೈಟು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಕೋಪ್ರೇಟ್ ಎಲ್ಲ ಮಾಡಿರೋರು ಏನು ಸ್ಟೇಟ್ಮೆಂಟ್ ಕೊಟ್ಟರು, ಸ್ವಾಮಿಗಳಲ್ಲಿ ಇದು ವೆಂಕಟರಮಣಪ್ಪ ಅನ್ನೋರು, ಮತ್ತು ಇಸ್ಕೂಲ್ ಸುಬ್ಬಾರೆಡ್ಡಿ ಅನ್ನೋರು, ಮಾದಮಂಗಲ ಚಂದ್ರಪ್ಪ, ರಾವುಟಲ್ ರಘುನಾಥ್ ರೆಡ್ಡಿ, ಬಟ್ಲಲ್ಲಿ ಸತ್ತಿ, ಮತ್ತು ಭಾಸ್ಕರ್ ರೆಡ್ಡಿ, ಬಯ್ಯಾರೆಡ್ಡಿ.